ಆತ್ಮೀಯ ವೀಕ್ಷಕರೇ, ಜೀವನ ಒಂದು ದಾರಿಯಂತಹದು. ಇಲ್ಲಿ ನಾವು ಮಾಡಿದ ನಡವಳಿಕೆಗಳು ಮತ್ತು ನಮ್ಮ ಚಿಂತನೆಗಳು ನಮ್ಮೆದುರಿಗೆ ಬರುವ ಅನುಭವಗಳನ್ನು ತೀರ್ಮಾನಿಸುತ್ತವೆ. ಈ ಜಗತ್ತಿನಲ್ಲಿ ಪ್ರಾಮಾಣಿಕತೆಯು ಮತ್ತು ನೈತಿಕತೆಯು ಅತ್ಯುತ್ತಮ ಮೌಲ್ಯಗಳಾಗಿ ನಿಲ್ಲುತ್ತವೆ. ಆದ್ದರಿಂದ ನಾವು ಯಾವಾಗಲೂ ಸತ್ಯವಂತಿಕೆ ಮತ್ತು ನಿಖರತೆಯೊಂದಿಗೆ ನಡೆದುಕೊಳ್ಳಬೇಕು. ಈ ಕಥೆಯ ಮೂಲಕ ನಮ್ಮ ನಡವಳಿಕೆಗಳ ಪರಿಣಾಮವನ್ನು ಸ್ಪಷ್ಟವಾಗಿ ಬಿಂಬಿಸಲಾಗಿದೆ. ಗುಣಶೀಲ ಮತ್ತು ಪ್ರಾಮಾಣಿಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವ ಗೋಪಾಲ ಮತ್ತು ಕಪಟ ಹಾಗೂ ದುರಾಸೆಯನ್ನು ಪ್ರತಿನಿಧಿಸುವ ಸಹಾಯಕ, ಈ ಇಬ್ಬರ ನಡುವಿನ ವ್ಯತ್ಯಾಸದ ಮೂಲಕ ಬದುಕಿನಲ್ಲಿ ಧರ್ಮದ ಸತ್ಯವಾದ ಅರ್ಥವನ್ನು ತಿಳಿಸಲು ಪ್ರಯತ್ನಿಸಲಾಗಿದೆ. ಜೀವನದ ಹಾದಿಯಲ್ಲಿ ಒಳ್ಳೆಯದನ್ನು ಮಾಡುವಲ್ಲಿ ಯಾರಿಗೆಲ್ಲ ತಕ್ಷಣದ ಪ್ರಶಸ್ತಿ ಸಿಕ್ಕದಿದ್ದರೂ ನಾವಿದ್ದೇವೆ ಅಂದರೆ ಒಳ್ಳೆಯದೇ ನಡೆಯುತ್ತದೆ ಎಂಬ ನಂಬಿಕೆಯನ್ನು ಈ ಕತೆ ನೆನಪಿಸುತ್ತದೆ. ಬೇರೆಯವರಿಗೆ ನಮ್ಮ ನಡವಳಿಕೆಯಿಂದ ಪೀಡೆಯಾಗಬಾರದು ಮತ್ತು ನಾವು ಮಾಡಿದ್ದೇನೋ ಅದು ನಮ್ಮ ವೃತ್ತಿಯೊಂದಿಗೆ ಹೊಂದಿಕೆಯಾಗಬೇಕು ಎಂಬ ಜ್ಞಾನವನ್ನು ಈ ಕತೆ ನೀಡುತ್ತದೆ. ಈಗ ನೀವು ಗೋಪಾಲನ ಜೀವನದ ಮೂಲಕ ಪಾಠವನ್ನು ತಿಳಿದುಕೊಳ್ಳಿ ಮತ್ತು ನೈತಿಕತೆಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಒಂದೊಮ್ಮೆ ಒಬ್ಬರು ಮಹಾಜ್ಞಾನಿಗಳು ತಮ್ಮ ಆಶ್ರಮದಲ್ಲಿ ಕುಳಿತಿದ್ದರು. ಒಂದು ಸಾರಿ ಅವರ ಶಿಷ್ಯ ರಾಜು ಅವರನ್ನು ಕೇಳ್ತಾನೆ, ಗುರುಗಳೇ, ಜೀವನದಲ್ಲಿ ನಿಜವಾಗಿ ಧರ್ಮದ ಅರ್ಥ ಏನು? ಮತ್ತೆ ಮಾಡಿದುಣ್ಣೋ ಮಹಾರಾಯ ಅಂತಾರಲ್ಲ, ಹಂಗಂದ್ರೆ ಏನು? ಆಗ ಗುರುಗಳು ಹೇಳ್ತಾರೆ, ಮಗು, ನೀನು ಏನೇ ಮಾಡಿದರೂ ಅದರಿಂದ ಬೇರೆಯವರಿಗೆ ಕೆಟ್ಟದಾಗಬಾರದು. ಹೇಗೆ ನೀನು ಇನ್ನೊಬ್ಬರೊಂದಿಗೆ ನಡೆದುಕೊಳ್ಳುತ್ತೀಯೋ ಅದೇ ಥರ ತಿರುಗಿ ನಿನ್ನ ಜೀವನದಲ್ಲೂ ಬರುತ್ತೆ. ಸರಿ, ಹಾಗಾದ್ರೆ ನಾನು ನಿನಗೆ ಇನ್ನೂ ವಿವರವಾಗಿ ತಿಳಿಸಲು ಪ್ರಯತ್ನಿಸುತ್ತೇನೆ. ಇದರ ಅರ್ಥ ಒಂದು ಕಥೆಯ ಮೂಲಕ ಹೇಳುತ್ತೇನೆ. ಯಾವುದೋ ಒಂದು ರಾಜ್ಯದಲ್ಲಿ ನವದಂಪತಿಗಳಿದ್ದರು. ಅವರಿಬ್ಬರು ಒಂದು ಪುಟ್ಟ ಮನೆಯಲ್ಲಿ ವಾಸ ಮಾಡ್ತಾ ಇದ್ದರು. ಗೋಪಾಲ ಬಹಳ ಬಡವನಿದ್ದ. ಹೇಗೋ ಏನೋ ಶ್ರಮಪಟ್ಟು ಮನೆ ನಡೆಸುತ್ತಿದ್ದ. ಅವನು ಮಣ್ಣಿನ ಆಟಿಕೆ ತಯಾರಿಸಿ ಮನೆ ನಡೆಸುತ್ತಿದ್ದರು. ಗೋಪಾಲ ದಿನ ಇಡೀ ಆಟಿಕೆ ಮಾರಿದರೂ ಬರೀ 100ರಿಂದ 200 ಸಿಗ್ತಾ ಇತ್ತು. ಅಷ್ಟರಲ್ಲೇ ಮನೆಯ ದಿನಸಿ ತಂದು ಅಲ್ಪ ಸ್ವಲ್ಪ ಉಳಿದ ಹಣ ಹೆಂಡತಿಗೆ ಕೊಡುತ್ತಿದ್ದ. ಪ್ರತಿದಿನದಂತೆ ಗೋಪಾಲ ಆಟಿಕೆ ತಯಾರಿಸಿ ತನ್ನ ಹೆಂಡತಿಗೆ ತೋರಿಸಿ ಹೇಳ್ತಾನೆ, ಇವತ್ತಂತೂ ಮಾರುಕಟ್ಟೆಯಲ್ಲಿ ಎಲ್ಲ ಆಟಿಕೆಗಳು ಮಾರಾಟ ಆಗ್ಬಿಡುತ್ತೆ. ಆಗ ಗೌರಿ ಹೇಳ್ತಾಳೆ, ಹೌದು ರೀ, ಆಟಿಕೆಗಳಂತೂ ಬಹಳ ಸುಂದರವಾಗಿವೆ, ಆದರೆ ಬಹಳಷ್ಟು ಕಡಿಮೆ ಇವೆ. ಇವು ಮಾರುಕಟ್ಟೆಗೆ ಹೋಗ್ತಿದ್ದಂತೆ ಎಲ್ಲ ಮಾರಾಟ ಆಗ್ಬಿಡುತ್ತೆ. ಮತ್ತೆ ದಿನವೆಲ್ಲ ಏನ್ ಮಾಡ್ತೀರಾ? ಗೋಪಾಲ ಹೇಳ್ತಾನೆ, ನೀನು ಹೇಳೋದು ಸರಿನೇ ಇದೆ. ಇಷ್ಟೇ ಆಟಿಕೆಯಿಂದ ನಮಗೆ ಏನು ಸಿಗುತ್ತೆ? ಇನ್ನು ಸ್ವಲ್ಪ ಮಣ್ಣಿನ ಆಟಿಕೆ ಮಾಡಬೇಕು. ಆದರೆ ಮಣ್ಣಂತೂ ಖಾಲಿ ಆಗ್ಬಿಟ್ಟಿದೆ. ಈಗ ಮಣ್ಣು ತರಬೇಕೆಂದರೆ ಸಾಹುಕಾರ ಮನೆಗೆ ಹೋಗಬೇಕು. ಸರಿ, ಹಾಗಾದರೆ ನಾನು ಮಣ್ಣು ತರೋಕೆ ಹೋಗ್ತೀನಿ. ಅಲ್ಲಿಯ ತನಕ ನೀನು ಇವುಗಳನ್ನು ನೋಡ್ಕೊಂಡಿರು. ಆಗ ಗೌರಿ ಹೇಳ್ತಾಳೆ, ಮಣ್ಣು ತರೋಕೆ ಅಷ್ಟು ದೂರ ಸಾಹುಕಾರನ ಹತ್ತಿರ ಯಾಕೆ ಹೋಗ್ತೀರಾ? ಇಲ್ಲೇ ಹತ್ತಿರದಿಂದ ತಂದರೆ ಆಯ್ತಲ್ಲ.
ಅದಕ್ಕೆ ಗೋಪಾಲ ಹೇಳ್ತಾನೆ, ಸಾಹುಕಾರನ ಹೊಲದ ಮಣ್ಣಿಂದ ಒಳ್ಳೆಯ ಮೂರ್ತಿಗಳನ್ನು ಮಾಡಬಹುದು. ಅವರ ಹೊಲದ ಮಣ್ಣು ಕಪ್ಪಾಗಿದೆ. ಅದಕ್ಕೆ ಅವಳು ಸರಿ ಬೇಗ ಬಂದ್ಬಿಡಿ, ಅಲ್ಲೇ ಕೆಲಸ ಮಾಡ್ತಾ ಕೂಡ್ಬೇಡಿ, ಸಾಹುಕಾರನಿಗೆ ಮೊದಲೇ ಹೇಳ್ಬಿಡಿ, ಆಮೇಲೆ ಹಣ ಕೇಳ್ಬಿಟ್ಟರು. ಗೋಪಾಲ ಅಲ್ಲಿಂದ ಸಾಹುಕಾರನ ಮನೆಯ ಕಡೆಗೆ ಹೋಗ್ತಾನೆ. ಗೋಪಾಲ ಬಹಳ ಮುಗ್ಧನಾಗಿದ್ದ ಕಾರಣ ಊರಿನ ಜನ ಎಲ್ಲ ಅವನ ಉಪಯೋಗ ಸರಿಯಾಗಿಯೇ ಮಾಡಿಕೊಳ್ಳುತ್ತಿದ್ದರು. ಗೋಪಾಲ ಸಾಹುಕಾರನ ಮನೆಗೆ ಹೋಗ್ತಾನೆ. ಆದರೆ ಮನೆಯಲ್ಲಿ ಸಾಹುಕಾರ ಇರೋದೇ ಇಲ್ಲ. ಅವರ ಸಹಾಯಕನಿರ್ತಾನೆ. ಸರಿ, ಅವರನ್ನೇ ಕೇಳಿದರೆ ಆಯ್ತು ಅಂತ ಅವರ ಹತ್ರ ಹೋದಾಗ ಸಹಾಯಕ ಗೋಪಾಲನನ್ನು ನೋಡಿ, ಏನೋ ಗೋಪಾಲ, ನೀನೇನಿಲ್ಲಿ? ಗೋಪಾಲ ಹೇಳ್ತಾನೆ, ಅದು ನಿಮ್ಮ ಕೆರೆ ಪಕ್ಕದಲ್ಲಿರುವ ಮಣ್ಣು ಬಹಳ ಚೆನ್ನಾಗಿದೆ ಅಂತ ಗೊತ್ತಾಯ್ತು. ನೀವು ಅಪ್ಪಣೆ ಕೊಟ್ಟರೆ ನಾನು ನನ್ನ ಮಣ್ಣಿನ ಗೊಂಬೆಗಳನ್ನು ತಯಾರಿಸೋಕೆ ಸ್ವಲ್ಪ ಮಣ್ಣು ತಗೋಬಹುದಾ? ಅದರಲ್ಲಿ ಬಹಳ ಒಳ್ಳೆಯ ಗೊಂಬೆಗಳನ್ನು ತಯಾರಿಸಬಹುದು. ಆಗ ಸಹಾಯಕ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ, ಸರಿಯಾದ ಸಮಯಕ್ಕೆ ಬಂದಿದ್ದಾನೆ. ಸಾಹುಕಾರ ಹೇಗಿದ್ರೂ ನನಗೆ ಗದ್ದೆಯ ಬಾವಿ ತೋಡೋಕೆ ಹೇಳಿದ್ರು. ಆ ಕೆಲಸನ ಯಾಕೆ ಈ ಮೂರ್ಖನಿಗೆ ಹೇಳಬಾರದು? ಎಲ್ಲ ಜನರಂತೂ ಇವನಿಂದ ಒಂದಲ್ಲ ಒಂದು ಕೆಲಸ ಮಾಡಿಸಿಕೊಳ್ತಾನೆ ಇರ್ತಾರೆ. ನಾನು ಯಾಕೆ ಇವನ ಹತ್ತಿರ ಕೆಲಸ ಮಾಡಿಸಿಕೊಳ್ಳಬಾರದು ಅಂತ ಯೋಚನೆ ಮಾಡಿ ಸಹಾಯಕ ಕೇಳ್ತಾನೆ, ಅಯ್ಯೋ ಗೋಪಾಲ, ಅದರಲ್ಲಿ ಕೇಳೋದೇನಿದೆ, ನೀನಂತೂ ಯಾವಾಗಾದ್ರೂ ತಗೊಂಡೋಗ್ಬೋದು. ಹೇಗಿದ್ರು ನಿನ್ನ ಬಗ್ಗೆ ಸಾಹುಕಾರನಿಗೆ ಚೆನ್ನಾಗಿ ಗೊತ್ತಿದೆ. ಸರಿ, ಕೇಳೋಕೆ ಬಂದೇ ಬಿಟ್ಟಿದೀಯಾ ಅಂದ್ರೆ ನನ್ನದೊಂದು ಅಭಿಪ್ರಾಯ. ನಿನಗೆ ಆಟಿಕೆ ಮಾಡಬೇಕೆಂದರೆ ಮೃದುವಾಗಿರೋ ಜಿಗುಟಾಗಿರೋ ಮಣ್ಣು ಬೇಕು. ಅದಕ್ಕೆ ನೀನು ಒಂದು ಕೆಲಸ ಮಾಡು. ಸಾಹುಕಾರರ ಹೊಲದಲ್ಲಿ ಒಣಗಿದ ಬಾವಿ ಇದೆ. ನೀನು ಬೇಕಿದ್ರೆ ಅಲ್ಲಿಂದ 20-30 ಬುಟ್ಟಿ ಮಣ್ಣು ತೋಡಿಕೊಂಡ್ರೆ ನಿನಗೆ ಬೇಕಾಗಿರುವಂತಹ ಮಣ್ಣು ಸಿಗುತ್ತೆ. ಆಗ ಗೋಪಾಲ ಹೇಳ್ತಾನೆ, ಇವತ್ತಂತೂ ನನಗೆ ಜಾತ್ರೆಗೆ ಹೋಗ್ಬೇಕು, ಅದಕ್ಕೆ ಇವತ್ತು ಸ್ವಲ್ಪ ಮಣ್ಣು ತೋಡ್ಕೊಂಡು ಹೋಗ್ತೀನಿ, ಮತ್ತೆ ನಾಳೆ ಬಂದು ಒಂದು ವಾರಕ್ಕೆ ಆಗುವಷ್ಟು ಮಣ್ಣು ತೋಡ್ಕೊಂಡು ಹೋಗ್ತೀನಿ. ಸಹಾಯಕ ಹೇಳ್ತಾನೆ, ನಿನ್ನಿಷ್ಟ ಕಣೋ ಗೋಪಾಲ. ಅಲ್ಲಿಂದ ಹೋಗ್ತಿದ್ದಂಗೆ ಅವನು ಯೋಚನೆ ಮಾಡ್ತಾನೆ, ಜುಜುಬಿ ಮಣ್ಣನ್ನು ಕೊಟ್ಟು ಬಾವಿ ತೋಡಿಸ್ಬಿಟ್ಟೆ, ಇದರಿಂದ ಸಾಹುಕಾರರು ಕೂಡ ಖುಷಿಯಾಗಿ ನನಗೆ ಹಣ ಕೊಡ್ತಾರೆ. ಗೋಪಾಲ ಸಾಹುಕಾರನ ಹೊಲದ ಬಾವಿಯಿಂದ ಒಂದು ದಿನಕ್ಕೋಸ್ಕರ ಆಗುವಷ್ಟು ಮಣ್ಣು ತೋಡಿಕೊಂಡು ಬಂದು ಅವನು ಮತ್ತು ಅವನ ಹೆಂಡತಿ ಇಬ್ಬರು ಸೇರಿಕೊಂಡು ಬಹಳ ಸುಂದರವಾದ ಆಟಿಕೆಗಳನ್ನ ಮಾಡ್ತಾರೆ. ಆಟಿಕೆಗಳು ಒಣಗಿದ ನಂತರ ಅವುಗಳನ್ನು ಜಾತ್ರೆಯಲ್ಲಿ ಮಾರಕ್ಕೆ ಹೋಗ್ತಾನೆ. ಅಲ್ಲಿ ಅವನಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಬಹಳ ಆನಂದದಿಂದ ಮನೆಗೆ ಬಂದು ಗೌರಿಗೆ ಸಹಾಯಕ ಹೇಳಿದ ಮಾತುಗಳನ್ನೆಲ್ಲ ಹೇಳ್ತಾನೆ. ಸಾಹುಕಾರನ ಸಹಾಯಕ ಮಣ್ಣಿನ ಬಗ್ಗೆ ವಿವರಿಸಿದ್ದು, ಹಣ ಕೇಳದೇ ಇದ್ದದ್ದು, ಮತ್ತೆ ಎಷ್ಟು ಬೇಕೋ ಅಷ್ಟು ಮಣ್ಣು ತೋಡ್ಕೊಂಡು ಹೋಗಲು ಹೇಳಿದ್ದು, ಮತ್ತೆ ನಾಳೆನೆ ಮತ್ತಷ್ಟು ಮಣ್ಣು ತೋಡ್ಕೊಂಡು ಬರೋದಾಗಿ ಹೇಳ್ತಾನೆ. ಹೀಗೆಯೇ ಗೋಪಾಲ ಮಣ್ಣು ತರ್ತಾ ಇದ್ದ, ಆಟಿಕೆ ತಯಾರಿಸಿ ಮಾರುಕಟ್ಟೆಯಲ್ಲಿ ಮಾರ್ಕೊಂಡು ಬರ್ತಾ ಇದ್ದ.
ಮತ್ತೆ ಒಂದು ದಿನ ಪ್ರತಿದಿನದಂತೆ ಗೋಪಾಲ ಬಾವಿಯಲ್ಲಿ ಮಣ್ಣು ತೋಡ್ತಾ ತೋಡ್ತಾ 10ರಿಂದ 15 ಅಡಿ ಆಳದವರೆಗೆ ಹೋಗ್ತಿದ್ದಂತೆ ಅವನಿಗೆ ಲೋಹದ ಮೇಲೆ ಹಾರೆಯ ಹೊಡೆತಕ್ಕೆ ಒಂದು ಶಬ್ದ ಬರುತ್ತೆ. ಅವನು ಮಣ್ಣು ಸರಿಸಿ ನೋಡಿದರೆ ಅವನಿಗೆ ಅಲ್ಲಿ ಒಂದು ತಾಮ್ರದ ಬಿಂದಿಗೆ ಸಿಗುತ್ತೆ. ಗೋಪಾಲ ಆ ಬಿಂದಿಗೆ ತೆಗೆದು ನೋಡಿದರೆ ಅದರಲ್ಲಿ ಬಂಗಾರದ ನಾಣ್ಯಗಳು ಇದ್ವು. ಅದನ್ನು ನೋಡ್ತಿದ್ದಂತೆ ಗೋಪಾಲನ ಕೈಗಳು ನಡುಗುತ್ತಾ ಇರುತ್ತೆ. ಅವನಿಗೆ ಏನು ಮಾಡಬೇಕು ಅನ್ನೋದೇ ತೋಚುತ್ತಾ ಇರಲ್ಲ. ಮೊದಲು ಇಲ್ಲಿಂದ ಮನೆಗೆ ಎತ್ಕೊಂಡು ಹೋಗಿ ಆ ನಂತರ ಯೋಚನೆ ಮಾಡಿದರಾಯ್ತು ಅಂತ ಅವನು ಅಲ್ಲಿಂದ ಬಿಂದಿಗೆಯನ್ನು ಎತ್ಕೊಂಡು ಹೊರಡ್ತಾನೆ. ಗೋಪಾಲ ಮೊದಲೇ ಅಷ್ಟೊಂದು ಬಂಗಾರ ನೋಡಿ ಹೆದರ್ಕೊಂಡಿದ್ದ. ಆದರೂ ಹೇಗೋ ಏನೋ ಮಾಡಿ ಆ ಬಿಂದಿಗೆಯನ್ನು ಎತ್ಕೊಂಡು ಮನೆಗೆ ಬಂದ. ಅವನ ಹೆಂಡತಿ ಕೇಳ್ತಾಳೆ, ಏನ್ರಿ ಬೆಳ್ಳಂಬೆಳಿಗ್ಗೆ ಮನೆಯಿಂದ ಹೋದವರು ರಾತ್ರಿ ಆಗ್ತಾ ಬರ್ತಾ ಇದೆ, ಮಣ್ಣು ತೋಡಕ್ ಹೋಗಿದ್ರೋ ಇಲ್ಲ ಬಾವಿ ತೋಡೋಕೆ ಹೋಗ್ತಿದ್ರೋ, ಅದು ಕೂಡ ಬಿಂದಿಗೆ ಹಿಡ್ಕೊಂಡು ಬಂದಿದ್ದೀರಾ, ಮಣ್ಣು ಎಲ್ಲಿದೆ? ಆಗ ಗೋಪಾಲ ಅವಳಿಗೆ ನಿಧಾನ ಅಂತ ಅವಳನ್ನ ಮನೆಯೊಳಗೆ ಕರೆದುಕೊಂಡು ಹೋಗಿ ಬಂಗಾರ ತುಂಬಿದ ಬಿಂದಿಗೆ ತೆಗೆದು ತೋರಿಸ್ತಾನೆ. ಆಗ ಗೌರಿ ಅವನಿಗೆ ಹೇಳ್ತಾಳೆ, ಏನಿದು ಇಷ್ಟೊಂದು ಬಂಗಾರದ ನಾಣ್ಯಗಳು, ನೀವೇನಾದರೂ ಕೆಟ್ಟ ಕೆಲಸ ಮಾಡ್ತಿಲ್ಲ ತಾನೇ? ಆಗ ಗೋಪಾಲ ನಗ್ತಾ ಹೇಳ್ತಾನೆ, ನನ್ನ ಮಾತು ಕೇಳು, ನೀನು ಯೋಚನೆ ಮಾಡ್ತಾ ಇರೋ ಹಾಗೇನೂ ಇಲ್ಲ. ನಾನು ಸಾಹುಕಾರನ ಬಾವಿಯಿಂದ ಮಣ್ಣು ತೋಡ್ತಾ ಇರುವಾಗ ಬಂಗಾರದ ನಾಣ್ಯ ತುಂಬಿದ ಈ ಬಿಂದಿಗೆ ಸಿಕ್ಕಿದೆ. ಆಗ ಗೌರಿ ಹೇಳ್ತಾಳೆ, ನೀವು ಇದನ್ನ ಮನೆಗೆ ತಂದಿದ್ದು ಬಹಳ ಒಳ್ಳೆಯದೇ ಆಯಿತು. ನೀವು ಇದರ ಬಗ್ಗೆ ಯಾರಿಗೂ ಹೇಳಿಲ್ಲ ತಾನೇ? ಇಷ್ಟರಲ್ಲಿ ನಾವು ಬಹಳ ಶ್ರೀಮಂತರಾಗಬಹುದು, ನಮ್ಮ ಸ್ಥಿತಿ ಕೂಡ ಸುಧಾರಿಸಿ ಬಿಡುತ್ತೆ, ಮತ್ತೆ ನಿಮಗೆ ಆಟಿಕೆ ಮಾರಲು ಹೋಗುವ ಅವಶ್ಯಕತೆಯೇ ಇರಲ್ಲ. ಆಗ ಗೋಪಾಲ ಕೋಪದಲ್ಲಿ ಹೇಳ್ತಾನೆ, ಏನ್ ಹೇಳ್ತಾ ಇದೀಯ ನೀನು? ಈ ಬಂಗಾರದ ನಾಣ್ಯಗಳು ನಮ್ಮದಲ್ಲ, ಇವುಗಳ ಮೇಲೆ ನಮ್ಮ ಅಧಿಕಾರ ಇಲ್ಲ. ಗೌರಿ ಹೇಳ್ತಾಳೆ, ನಾವ್ಯಾಕೆ ಇಟ್ಕೋಬಾರ್ದು? ಅದಕ್ಕೆ ಗೋಪಾಲ ಹೇಳ್ತಾನೆ, ನೋಡು, ಇಡೀ ಊರಿನ ಜನ ಎಲ್ಲ ನನ್ನ ಮೂರ್ಖ ಅಂತ ತಿಳ್ಕೊಂಡಿರ್ಬಹುದು, ಆದ್ರೆ ಇದರ ಬಗ್ಗೆ ಒಂದು ಚೂರು ಸುಳಿವು ಸಿಕ್ಕಿತು ಅಂದ್ರೆ ನಾನು ಜೈಲಿಗೆ ಹೋಗ್ಬೇಕಾಗುತ್ತೆ ಅನ್ನೋದು ಗೊತ್ತು. ಹೇಗಿದ್ರು ಇದಕ್ಕೆಲ್ಲ ಸಾಹುಕಾರನೇ ಮಾಲೀಕ. ನಾನು ನಾಳೆನೆ ಹೋಗಿ ಸಾಹುಕಾರನಿಗೆ ಹೇಳಿ ಎಲ್ಲ ನಾಣ್ಯವನ್ನು ಕೊಟ್ಟು ಬರ್ತೀನಿ. ಗೌರಿ ಹೇಳ್ತಾಳೆ, ಸರಿ ಹಾಗೆ ಮಾಡೋಣ ಬಿಡಿ, ಮೊದಲು ನೀವು ಸ್ನಾನ ಮಾಡಿ ಬನ್ನಿ, ಅಲ್ಲಿಯವರೆಗೆ ನಾನು ಇದನ್ನ ಭದ್ರವಾಗಿ ಒಂದು ಜಾಗದಲ್ಲಿ ಇಡ್ತೀನಿ. ಗೌರಿ ಯೋಚನೆ ಮಾಡ್ತಾಳೆ, ಈ ಮನುಷ್ಯ ಇಷ್ಟೊಂದು ಪ್ರಾಮಾಣಿಕನಿದ್ದಾನೆ ಎಂದರೆ ಅವನ ಮುಂದೆ ಒಂದೇ ಒಂದು ನಾಣ್ಯ ಎತ್ತಿಕೊಂಡರೂ ರೇಗ್ಬಿಡ್ತಾನೆ, ಯಾಕೆ ನಾನೇ ಇವರಿಗೆ ಗೊತ್ತಾಗದಂಗೆ ಸ್ವಲ್ಪ ನಾಣ್ಯ ಎತ್ಕೋಬಾರ್ದು ಅಂತ ಯೋಚನೆ ಮಾಡಿ ಅದರಂತೆ ಅವಳು ಸ್ವಲ್ಪ ನಾಣ್ಯಗಳನ್ನ ಬೇರೆ ಕಡೆ ಮುಚ್ಚಿಡ್ತಾಳೆ. ಗೋಪಾಲ ಮಾರನೇ ದಿನ ಆ ಬಿಂದಿಗೆಯನ್ನ ಸಾಹುಕಾರನ ಮನೆಗೆ ಕೊಂಡು ಹೋಯ್ತಾನೆ. ಆದರೆ ಆ ದಿನವೂ ಸಾಹುಕಾರ ಮನೆಯಲ್ಲೇ ಇರಲಿಲ್ಲ. ಸಾಹುಕಾರನ ಸಹಾಯಕ ಗೋಪಾಲನನ್ನ ನೋಡಿ ಕೇಳ್ತಾನೆ, ಏನಪ್ಪಾ ಮಣ್ಣು ಬೇಕಿತ್ತಾ? ಹೋಗು, ಅದೇ ಬಾವಿಯಿಂದನೇ ತಗೋ. ಆಗ ಗೋಪಾಲ ಹೇಳ್ತಾನೆ, ಇವತ್ತು ಮಣ್ಣು ಬೇಕಿಲ್ಲ, ನಿನ್ನೆ ನಾನು ಆ ಬಾವಿಯಿಂದ ಮಣ್ಣು ತೋಡ್ತಾ ಇರುವಾಗ ನನಗೆ ಈ ಬಿಂದಿಗೆ ಸಿಕ್ಕಿದೆ. ಇದರಲ್ಲಿ ಬಂಗಾರದ ನಾಣ್ಯಗಳಿವೆ. ಆಗ ಆಶ್ಚರ್ಯಗೊಂಡ ಸಹಾಯಕ ಗೋಪಾಲನನ್ನ ಎಲ್ಲ ಮಾತುಗಳನ್ನು ಬಹಳ ಧ್ಯಾನದಿಂದ ಕೇಳ್ತಾನೆ. ಸಹಾಯಕನಿಗಂತೂ ನಂಬೋದಕ್ಕೆ ಆಗ್ತಾ ಇರಲ್ಲ. ಆಗ ಗೋಪಾಲಕ್ಕೆ ಹೇಳ್ತಾನೆ, ನಾನು ಈ ಬಿಂದಿಗೆಯನ್ನು ಸಾಹುಕಾರರಿಗೆ ಕೊಡಬೇಕು, ಆದರೆ ಅವರು ಇವತ್ತು ಮನೆಯಲ್ಲಿ ಇಲ್ಲ, ನೀವೇ ಸಾಹುಕಾರರಿಗೆ ಇದನ್ನು ಒಪ್ಪಿಸಿ ಬಿಡಿ ಅಂತ ಹೇಳ್ತಾನೆ. ಸಹಾಯಕ ಹೇಳ್ತಾನೆ, ಆಯ್ತು ಕಣಯ್ಯ, ನಾನು ಇದನ್ನು ಸಾಹುಕಾರರಿಗೆ ಖಂಡಿತವಾಗಿಯೂ ಕೊಡುತ್ತೇನೆ. ಆದರೆ ನೀನು ಇದರ ಬಗ್ಗೆ ಊರಿನಲ್ಲಿ ಯಾರಿಗೂ ಹೇಳಬಾರ್ದು, ಯಾರ ಮುಂದೆನೂ ಬಾಯಿ ಬಿಡಬಾರ್ದು. ನೀನಂತೂ ಬಹಳ ಪ್ರಾಮಾಣಿಕನಿದ್ದೀಯ ಬಿಡು. ಕೊಡು ಈ ಬಿಂದಿಗೆಯನ್ನ, ನಾನೇ ಸಾಹುಕಾರರಿಗೆ ಒಪ್ಪಿಸ್ತೀನಿ. ಬಂಗಾರದ ನಾಣ್ಯ ತುಂಬಿದ ಬಿಂದಿಗೆಯನ್ನ ಅವನ ಕೈಗೆ ಕೊಟ್ಟು ಗೋಪಾಲ ಅಲ್ಲಿಂದ ಹೊರಟು ಹೋಗ್ತಾನೆ. ಇಲ್ಲಿ ಸಹಾಯಕ ಯೋಚನೆ ಮಾಡ್ತಾನೆ, ನಾನೇನಾದರೂ ಇವನ್ ಥರ ಮೂರ್ಖನ, ಎಲ್ಲ ನಾಣ್ಯಗಳನ್ನು ಸಾಹುಕಾರರಿಗೆ ಕೊಡೋಕೆ? ಇದೆಲ್ಲ ಸಾಹುಕಾರರಿಗೆ ಕೊಟ್ಟರೆ ನನಗೇನು ಸಿಗುತ್ತೆ? ನನ್ನ ಹತ್ರ ಏನು ಉಳಿಯುತ್ತೆ? ಎಷ್ಟೊಂದು ವರ್ಷದಿಂದ ಇವರ ಹತ್ರ ಕೆಲಸ ಮಾಡ್ಕೊಂಡೇ ಇದ್ದೀನಿ, ಇಲ್ಲಿಯವರೆಗೂ ಎಲ್ಲಿದ್ನೋ ಅಲ್ಲೇ ಇದ್ದೀನಿ. ಅದಕ್ಕೆ ಈಗ ನಾನೇ ಇದನ್ನೆಲ್ಲ ಇಟ್ಕೊಂಡು ಸಾಹುಕಾರ ಥರ ಎಲ್ಲ ಖರೀದಿ ಮಾಡ್ತೀನಿ. ಗಾಡಿ, ಬಂಗಲೆ, ಜಮೀನು, ಮತ್ತೆ ಇಡೀ ಊರಿಗೆ ನಾನೇ ಶ್ರೀಮಂತನಾಗ್ತೀನಿ. ಬೇರೆ ಯಾರಿಗಾದರೂ ಅನುಮಾನ ಬರೋ ಮೊದಲೇ ಆ ಮೂರ್ಖ ಗೋಪಾಲನನ್ನೇ ತಗಲು ಹಾಕ್ಬಿಡ್ತೀನಿ. ಹೇಗಿದ್ರೂ ಅವನ ಮಾತನ್ನು ಯಾರೂ ನಂಬಂಗಿಲ್ಲ, ಅವನನ್ನೇ ಸಿಲುಕಿಸಿ ನಾನು ತಪ್ಪಿಸಿಕೊಳ್ಳುತ್ತೇನೆ. ಮಾರನೇ ದಿನ ಪಾಪ ಮುಗ್ಧ ಗೋಪಾಲ ಆಟಿಕೆ ಮಾರಲು ಹೋಗ್ತಾ ಇರುವಾಗ ತನ್ನ ಹೆಂಡತಿಗೆ ಇವತ್ತು ರಾತ್ರಿ ಮನೆಗೆ ಬರೋದಕ್ಕೆ ತಡ ಆಗಬಹುದು, ಎಲ್ಲ ಆಟಿಕೆ ಮಾರಾಟ ಆದ ನಂತರವೇ ಬರ್ತೀನಿ ಅಂತ ಹೇಳ್ತಾನೆ. ಹೆಂಡತಿ ಹೇಳ್ತಾಳೆ, ನನಗೆ ಗೊತ್ತು ಬಿಡಿ, ನಿಮ್ಮ ಪ್ರಾಮಾಣಿಕತೆಗೆ ಬೇಗನೆ ಫಲ ಸಿಕ್ಕುತ್ತೆ. ಇಷ್ಟೊಂದು ಪರಿಶ್ರಮದಿಂದ ಮಾಡಿದ ಆಟಿಕೆಗಳು ಬೇಗನೆ ಮಾರಾಟ ಆಗ್ಬಿಡುತ್ತೆ. ನಾನು ಕೂಡ ಮನೆಯ ಕೆಲಸ ಮಾಡಿ ಅಡುಗೆ ಮಾಡ್ತಾ ಇರ್ತೀನಿ ಅಂತ ಹೇಳುವಷ್ಟರಲ್ಲಿ ಸಹಾಯಕ ಸಾಹುಕಾರನನ್ನು ಕರೆದುಕೊಂಡು ಗೋಪಾಲನ ಮನೆಗೆ ಬರ್ತಾನೆ. ಗೋಪಾಲನನ್ನು ಹೊರ ಕರೆದು ಅವನ ಮೇಲೆ ಆರೋಪ ಹೇರಲು ಶುರು ಮಾಡ್ತಾನೆ. ಸಾಹುಕಾರರೇ, ನಿನ್ನೆ ಇವನು ನಿಮ್ಮ ಹೊಲದಿಂದ ಏನೋ ಎತ್ಕೊಂಡು ಹೋಗ್ತಾ ಇರೋದನ್ನ ನೋಡಿದೆ. ಮತ್ತೆ ನಾನು ಅವನ ಹಿಂದಿಂದೆ ಬಂದು ನೋಡಿದರೆ ಇವನ ಮನೆಯ ಅಂಗಳದಲ್ಲಿ ನನಗೆ ಒಂದು ಬಂಗಾರದ ನಾಣ್ಯ ಸಿಕ್ತು. ಅದರ ಅರ್ಥ ಇವನಿಗೆ ನಿಮ್ಮ ಹೊಲದಲ್ಲಿ ಏನೋ ಸಿಕ್ಕಿದೆ. ಮತ್ತೆ ನಾನು ಇವರಿಬ್ಬರು ನಿನ್ನೆ ಏನೋ ಮಾತಾಡಿಕೊಳ್ಳುವುದನ್ನ ಕೇಳಿದೆ. ಸಾಹುಕಾರರೇ, ಇವನ ಮನೆಯಲ್ಲಿ ಹುಡುಕಿ ನೋಡಬೇಕು, ಖಂಡಿತ ಏನಾದರೂ ಸಿಕ್ಕೇ ಸಿಗುತ್ತೆ. ಸಹಾಯಕ ಸೈನಿಕರಿಗೆ ಮನೆಯು ಹುಡುಕಾಟ ಮಾಡಲು ಹೇಳಿದಾಗ ಗೌರಿ ಭಯದಲ್ಲಿ ಹುಡುಕಾಟಕ್ಕೆ ಅಡ್ಡಿ ಮಾಡುತ್ತಾಳೆ. ಆಗ ಗೋಪಾಲ ನಡೆದ ಎಲ್ಲ ಘಟನೆಯನ್ನು ಸಾಹುಕಾರರಿಗೆ ಹೇಳುತ್ತಾನೆ. ಸಾಹುಕಾರರೇ, ನಾನು ನಿಮ್ಮ ಬಾವಿಯಿಂದ ಮಣ್ಣು ತೋಡ್ತಾ ಇರುವಾಗ ನನಗೆ ಬಂಗಾರದ ನಾಣ್ಯಗಳು ಸಿಕ್ಕಿದ್ದು ನಿಜ.
ಆದರೆ ಆ ಎಲ್ಲ ನಾಣ್ಯಗಳನ್ನು ನಿಮಗೆ ಕೊಡಲು ನಿಮ್ಮ ಮನೆಗೂ ಬಂದಿದ್ದೆ. ಆದರೆ ನೀವು ಮನೆಯಲ್ಲೇ ಇರಲಿಲ್ಲ. ಅದಕ್ಕೆ ನೀವು ಮರಳಿ ಬಂದ ಮೇಲೆ ನಿಮಗೆ ಒಪ್ಪಿಸಲು ಹೇಳಿ ನಿಮ್ಮ ಸಹಾಯಕನಿಗೆ ಕೊಟ್ಟು ಬಿಟ್ಟೆ. ಗೋಪಾಲನ ಮಾತುಗಳ ಮೇಲೆ ಸಾಹುಕಾರನಿಗೆ ನಂಬಿಕೆನೇ ಬರ್ತಾ ಇರಲ್ಲ. ಯಾಕಂದ್ರೆ ಸಾಹುಕಾರನಿಗೆ ತನ್ನ ಸಹಾಯಕನ ಮೇಲೆ ಬಹಳ ಭರವಸೆ ಇತ್ತು. ಅದಕ್ಕೆ ಅವನು ಸಹಾಯಕನ ಮಾತನ್ನೇ ನಂಬಿ ಗೋಪಾಲನಿಗೆ ಹೇಳ್ತಾನೆ, ನಾನು ನಿನ್ನ ಮನೆಯಲ್ಲಿ ಹುಡುಕಿಸಿ ನೋಡಬೇಕು. ಗೋಪಾಲ ಹೇಳ್ತಾನೆ, ಖಂಡಿತವಾಗಿಯೂ ನೀವು ನಮ್ಮ ಮನೆಯಲ್ಲಿ ಹುಡುಕಬಹುದು. ಯಾಕೆಂದರೆ ನನಗೆ ಸಿಕ್ಕಿದ್ದೆಲ್ಲ ನಿಮ್ಮ ಸಹಾಯಕನ ಕೈಗೆ ಕೊಟ್ಟು ನಿಮಗೆ ಒಪ್ಪಿಸಲು ಹೇಳಿದ್ದೆ. ನನಗೆ ಯಾವುದೇ ಭಯ ಇಲ್ಲ, ನೀವು ಆರಾಮಾಗಿ ನಮ್ಮ ಮನೆಯಲ್ಲಿ ಹುಡುಕಾಡಿ. ಆಗ ಗೌರಿ ಮತ್ತೆ ಅಡ್ಡ ಬಂದು ಹುಡುಕಾಟಕ್ಕೆ ಅಡ್ಡಿ ಮಾಡ್ತಾಳೆ. ಸಹಾಯಕ ಹೇಳ್ತಾನೆ, ಸಾಹುಕಾರರೇ, ಇವರಿಗೆ ಬಂಗಾರದ ಜೊತೆ ಜೊತೆ ಏನೋ ಸಿಕ್ಕಿರಬಹುದು, ಅದಕ್ಕೆ ಇವಳು ನಮ್ಮನ್ನ ತಡಿತಾ ಇದ್ದಾಳೆ. ಕಡೆಗೂ ಸಾಹುಕಾರ ಬಲವಂತದಲ್ಲಿ ಮನೆಯ ಹುಡುಕಾಟ ಮಾಡಿಸ್ತಾನೆ. ಸೈನಿಕರಿಗೆ ಅಡುಗೆ ಮನೆಯ ಒಂದು ಜಾಗದಿಂದ ಬಂಗಾರದ ಕೆಲವು ನಾಣ್ಯಗಳು ಸಿಗುತ್ತೆ. ಅದನ್ನು ನೋಡಿ ಗೋಪಾಲ ಬಹಳ ಗಾಬರಿಯಾಗ್ತಾನೆ. ಆಗ ಸೈನಿಕರು ಅವನಿಗೆ ಕೇಳ್ತಾರೆ, ಈಗೇನಂತೀಯ, ನೀನು ಎಲ್ಲ ನಾಣ್ಯವನ್ನು ಸಾಹುಕಾರರಿಗೆ ಕೊಟ್ಟು ಬಿಟ್ಟಿದ್ಯಾ ಅಲ್ವಾ, ಮತ್ತೆ ಇದೆಲ್ಲ ಏನು, ಎಲ್ಲಿಂದ ಬಂದ್ವು? ಗೋಪಾಲ ಸಾಹುಕಾರರಿಗೆ ಹೇಳ್ತಾನೆ, ಸಾಹುಕಾರರೇ, ನನ್ನ ನಂಬಿ, ನಾನು ನಿನ್ನೆನೆ ಎಲ್ಲ ನಾಣ್ಯವನ್ನು ನಿಮ್ಮ ಸಹಾಯಕನಿಗೆ ಕೊಟ್ಟು ಬಿಟ್ಟಿದ್ದೆ. ಸಾಹುಕಾರನು ಕೂಡ ಗೋಪಾಲನಿಗೆ ಕೇಳ್ತಾರೆ, ಎಲ್ಲ ನಾಣ್ಯವನ್ನು ನನ್ನ ಸಹಾಯಕನಿಗೆ ಕೊಟ್ಟಿದ್ರೆ ಮತ್ತೆ ಇದು ಹೆಂಗೆ ನಿನ್ನ ಹತ್ತಿರ ಬಂತು? ಸುಮ್ಮನೆ ಹೇಳ್ಬಿಡು, ಇಲ್ಲ ಅಂದ್ರೆ ಇವರು ನಿನ್ನ ಕಾರಾಗಾರದಲ್ಲಿ ಹಾಕಿಬಿಡ್ತಾರೆ. ಸಾಹುಕಾರನ ಮಾತಿಗೆ ಭಯದಲ್ಲಿ ಗೋಪಾಲ ಏನು ಹೇಳೋಕೆ ಆಗದೆ ಅಳ್ತಾ ಇರುವಾಗ ಅವನ ಹೆಂಡತಿ ಗೌರಿ ಹೇಳ್ತಾಳೆ, ಸಾಹುಕಾರರೇ, ನನ್ನ ಕ್ಷಮಿಸಬಿಡಿ. ಅದು ನನ್ನ ಮನಸ್ಸಲ್ಲಿ ದುರಾಸೆ ಹುಟ್ಟಿಕೊಂಡು ನಾನು ನಮ್ಮ ಬಡತನ ದೂರ ಮಾಡಲು ಸ್ವಲ್ಪ ಬಂಗಾರದ ನಾಣ್ಯವನ್ನು ಎತ್ಕೊಂಡು ಬಿಟ್ಟಿದ್ದೆ. ಮತ್ತೆ ಉಳಿದ ಎಲ್ಲ ನಾಣ್ಯವನ್ನು ನನ್ನ ಗಂಡ ನಿಮ್ಮ ಸಹಾಯಕನಿಗೆ ಕೊಟ್ಟು ಬಿಟ್ರು. ಆದರೆ ನಮ್ಮನ್ನು ನಂಬಿ ಸಾಹುಕಾರರೇ, ಇವನು ಸುಳ್ಳು ಹೇಳ್ತಿದ್ದಾನೆ. ಸಹಾಯಕ ಹೇಳ್ತಾನೆ, ಸಾಹುಕಾರರೇ, ಇವಳು ಗಂಡನ ಜೊತೆ ಸೇರಿಕೊಂಡು ಇಬ್ಬರು ನನ್ನ ಮೇಲೆ ಆರೋಪ ಹೇರಿ ಬಚಾವಾಗಲು ನೋಡುತ್ತಿದ್ದಾರೆ. ನೀವೇ ನೋಡಿದ್ರಲ್ಲ ಸಾಹುಕಾರರೇ, ಬಂಗಾರದ ನಾಣ್ಯಗಳು ಅವರ ಮನೆಯಲ್ಲೇ ಸಿಕ್ಕಿವೆ. ಈಗ ನೋಡಿ ಹೇಗೆ ನಾಟಕ ಮಾಡುತ್ತಿದ್ದಾರೆ. ಸೈನಿಕರೇ, ಮೊದಲು ಇವರನ್ನು ಎಳೆದುಕೊಂಡು ಹೋಗಿ ಸರಿಯಾಗಿ ಸತ್ಕಾರ ಮಾಡಿ ಅಂತ ಹೇಳ್ತಾನೆ. ಆದರೆ ಸಾಹುಕಾರ ಮೌನವಾಗಿಯೇ ಇದ್ದ. ಸ್ವಲ್ಪ ದಿನ ಆದ ಮೇಲೆ ಸಾಹುಕಾರ ಆಕಸ್ಮಿಕವಾಗಿ ಸಹಾಯಕನ ಮನೆಗೆ ಹೋದಾಗ ಅಲ್ಲಿ ನೋಡ್ತಾನೆ, ಸಹಾಯಕ ನಾಣ್ಯಗಳನ್ನು ಎಣಿಸ್ತಾ ಇದ್ದ. ಆಗ ಸಹಾಯಕ ಸಾಹುಕಾರ ಬರೋದನ್ನ ನೋಡಿ ಕಕ್ಕಾಬಿಕ್ಕಿ ಆಗ್ಬಿಟ್ಟ. ಅಲ್ಲಿಯವರೆಗೆ ಸಾಹುಕಾರನಿಗೆ ಎಲ್ಲ ಅರ್ಥ ಆಗಿರುತ್ತೆ. ಗೋಪಾಲ ನಿಜ ಹೇಳ್ತಾ ಇದ್ದ. ಸಹಾಯಕನಿಗೆ ಹೇಳ್ತಾನೆ, ನಾನು ನಿನ್ನ ಎಷ್ಟೊಂದು ನಂಬಿದೆ, ನಿನ್ನ ಮೇಲೆ ನಂಬಿಕೆ ಇಟ್ಟು ಬಹಳ ತಪ್ಪು ಮಾಡಿಬಿಟ್ಟೆ. ನಿನ್ನಿಂದಾಗಿ ಒಬ್ಬ ಅಮಾಯಕ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಸೈನಿಕರು ಅಲ್ಲಿಗೆ ಬರ್ತಾರೆ.
ಸಾಹುಕಾರ ಅವರನ್ನು ಕರೆದು ಗೋಪಾಲನನ್ನು ಬಿಟ್ಟು ಅವನ ಜಾಗದಲ್ಲಿ ಸಹಾಯಕನಿಗೆ ಬಂದಿ ಮಾಡಿಸುತ್ತಾನೆ. ಸಾಹುಕಾರ ಗೋಪಾಲನನ್ನ ಕರೆಸಿ ಅವನ ಪ್ರಾಮಾಣಿಕತೆಗೆ ಮನಸಾರೆ ಹೊಗಳಿ ಹೇಳ್ತಾನೆ, ಗೋಪಾಲ, ಊರಲ್ಲೆಲ್ಲ ನಿನ್ನ ಮೂರ್ಖ ಅಂತಾರೆ, ಆದರೆ ನೀನು ಬುದ್ಧಿವಂತ ಮತ್ತೆ ಪ್ರಾಮಾಣಿಕನೂ ಆಗಿದ್ದೀಯ. ಈ ಬಂಗಾರದ ನಾಣ್ಯಗಳಲ್ಲಿ ಅರ್ಧ ಭಾಗ ನೀನು ಇಟ್ಕೋ. ಗೋಪಾಲ ಅದನ್ನು ನಿರಾಕರಿಸಿದಾಗ ಸಾಹುಕಾರ ಹೇಳ್ತಾನೆ, ಗೋಪಾಲ, ಇದು ನಿನ್ನ ಬಹುಮಾನ, ಇದು ನಿನ್ನ ಪ್ರಾಮಾಣಿಕತೆಗೆ ಸಿಕ್ಕ ಫಲ. ಮತ್ತೆ ಅಷ್ಟೇ ಅಲ್ಲ ಎಂದು ಸಾಹುಕಾರ ಅವನನ್ನು ವಿಶೇಷ ಸಹಾಯಕನಾಗಿ ಕೆಲಸಕ್ಕೆ ನೇಮಿಸಿಕೊಂಡ. ಅದಕ್ಕೆ ಹೇಳ್ತಾರೆ, ಮಾಡಿದುಣ್ಣೋ ಮಹಾರಾಯ. ಮಹಾತ್ಮರು ರಾಜನಿಗೆ ಹೇಳ್ತಾರೆ, ರಾಜು, ಏನೇ ಆದರೂ ನಮಗೆ ಒಳ್ಳೆಯ ಪ್ರಮಾಣವನ್ನೇ ಕೊಡಬೇಕು. ಒಂದು ವೇಳೆ ನೀನು ಜನರಿಗೆ ಒಳಿತನ್ನು ಮಾಡಿದರೆ ನಿನಗೂ ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತೆ. ಮತ್ತೆ ಇನ್ನೊಂದು ವಿಷಯ, ಪ್ರತಿ ಮನುಷ್ಯನಿಗೂ ಗೋಪಾಲನ ಥರ ಯೋಚನೆ ಮಾಡಬೇಕು, ಆದರೆ ಸಹಾಯಕನ ಥರ ದುರ್ಬುದ್ಧಿ ಇರಬಾರದು. ಅದಕ್ಕೆ ರಾಜು ಕೇಳ್ತಾನೆ, ಆದರೆ ಗುರುಗಳೇ, ಒಂದು ವೇಳೆ ಇನ್ನೊಬ್ಬರಿಗೆ ಒಳ್ಳೆಯದು ಮಾಡೋಕ್ಕೆ ಹೋಗಿ ನಮಗೆ ಸಂಕಟ ಎದುರಾಗುವ ಥರ ಇದ್ದರೆ ಏನು ಮಾಡೋದು? ಆಗ ಮಹಾತ್ಮರು ನಗ್ತಾ ಹೇಳ್ತಾರೆ, ರಾಜು, ಯಾವ ಜನ ನಮ್ಮ ಬಗ್ಗೆ ಕೆಟ್ಟದ್ದು ಬಯಸುತ್ತಾರೋ ಅವರ ಬಗ್ಗೆಯೂ ನಾವು ಕೆಟ್ಟದ್ದನ್ನು ಯೋಚಿಸಬಾರದು. ಬದಲಾಗಿ ನಾವು ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡಬೇಕು, ಸಹಾಯ ಮಾಡಬೇಕು.